ಮನುಷ್ಯನಿಗೆ ಉಸಿರಾಡಲು ಬೇಕಾದ ಅತಿ ಮುಖ್ಯವಾದ ವಸ್ತು ಅಂದರೆ ಆಮ್ಲಜನಕ. ಒಬ್ಬ ಮನುಷ್ಯನಿಗೆ ಆರೋಗ್ಯವಾಗಿರಲು ದಿನದಲ್ಲಿ ಐನೂರೈವತ್ತು ಲೀಟರ್ನಷ್ಟು ಆಮ್ಲಜನಕದ ಅವಶ್ಯಕತೆ ಇದೆ ಅಂತ ಸರ್ವ ಅರ್ಜತೆ ಫೌಂಡೇಶನ್ ಸಂಸ್ಥಾಪಕಿ ಪದ್ಮ ಆರ್ ಗೌಡ ಅವರು ತಿಳಿಸಿದರು. ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ದಷ್ಟಪುಷ್ಟವಾಗಿ ಬೆಳೆದಿರುವ ಮರದಿಂದ ಪ್ರತಿದಿನ ಇನ್ನೂರ ಎಪ್ಪತ್ನಾಲ್ಕು ಲೀಟರ್ ಅಷ್ಟು ಆಮ್ಲಜನಕ ಸರಬರಾಜಾಗುತ್ತೆ ಎಂದರು. ತಲೆಗೆ ಎರಡು ಮರದಂತೆ ಪ್ರತಿದಿನ ಒಬ್ಬ ಮನುಷ್ಯನು ತನ್ನ ಜೀವಿತಾವಧಿಯಲ್ಲಿ ಕನಿಷ್ಠ ಪಕ್ಷ ಎರಡು ಮರವನ್ನಾದರೂ ಪೋಷಿಸಿ ರಕ್ಷಿಸಿ ಅದಕ್ಕೆ ತಗುಲುವ ವೆಚ್ಚವನ್ನು ಭರಿಸಲು ಹಾಗೂ ಪ್ರಕೃತಿ ಮಾತೆಗೆ ಕೃತಜ್ಞತೆ ಹೇಳುವಂತಹ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮವನ್ನು ತಂದಿದ್ದು, ಕಾರ್ಯಕ್ರಮದಲ್ಲಿ ಚರಕ ಮಹರ್ಷಿಗಳಿಂದ ಪ್ರೇರೇಪಿತವಾದ ಆ ಗ್ರಂಥದಲ್ಲಿ ನಮೂದಿಸಿರುವಂತಹ ಐನೂರು ಬಗೆಯ ಆಯುರ್ವೇದ ಗುಣಗಳುಳ್ಳ ಸಸ್ಯ ರಾಶಿಯನ್ನ ಮೈಸೂರಿನ ಸುತ್ತಮುತ್ತಲೂ ನೆಟ್ಟು ಪೋಷಿಸಿ ಕಾಪಾಡಬೇಕಾಗಿದೆ ಎಂದರು.
ನಾವು ಒಂದು ಹೊಸ ಪ್ರಾಜೆಕ್ಟ್ನ ಕೈ ತಗೊಳ್ತಾ ಇದ್ದೀವಿ. ಅದು ಬಂದು ಚರಕ ಸಂಹಿತೆ, ಚರಕ ಮಹರ್ಷಿಗಳಿಂದ ರಚಿಸಲ್ಪಟ್ಟ ಚರಕ ಮಹಿ ಸಂಹಿತೆ ಅನ್ನೋ ಗ್ರಂಥದಿಂದ ಕೆಲವಾರು ಆಯುರ್ವೇದೀಯ ಗುಣಗಳುಳ್ಳಂತಹ ಔಷಧೀಯ ಗಿಡಗಳನ್ನ ಮೈಸೂರಿನ ಸ ಪ್ರತಿಯೊಬ್ಬ ಸಾರ್ವಜನಿಕರು ಬೆಳೆಸಬೇಕು. ಅದನ್ನು ಅವರೆಲ್ಲರೂ ಇನ್ವಾಲ್ವ್ ಆಗಿ ಮಾಡುವಂತಹ ಒಂದು ಪ್ರಾಜೆಕ್ಟ್. ಅಂದರೆ ಯಾವುದೇ ಒಂದು ಗಿಡ ಮರ ನೀವು ಸ್ಟಾ ನೆಟ್ಟಿದ ತಕ್ಷಣ ಅದಕ್ಕೆ ಮೇಂಟೈನ್ ಮಾಡಬೇಕು, ಕಂಟಿನ್ಯೂಟಿ ಇರಬೇಕು, ಇಲ್ಲಾಂದರೆ ಆ ಗಿಡ ಮರಗಳು ಉಳಿಯೋದಿಲ್ಲ. ಮತ್ತು ಒಂದು ಮನುಷ್ಯನಿಗೆ ಸರಿಸುಮಾರು ಒಂದು ದಿನಕ್ಕೆ ಅವನಿಗೆ ಉಸಿರಾಡಬೇಕಾಗಿರುವಂಥ ಪರಿಸ್ಥಿತಿಯಲ್ಲಿ ಐನೂರ ಐವತ್ತು ಲೀಟರಷ್ಟು ಆಕ್ಸಿಜನ್ ಬೇಕು. ಹಾಗೆ ಒಂದು ಮರ, ಒಂದು ಬಲಿಷ್ಠವಾಗಿ ದಷ್ಟಪುಷ್ಟವಾಗಿ ಬೆಳೆದಿರೋ ಮರ ಇನ್ನೂರ ಎಪ್ಪತ್ನಾಲ್ಕು ಲೀಟರಷ್ಟು ಆಕ್ಸಿಜನ್ನ ಮಾತ್ರ ಕೊಡುತ್ತೆ. ಸೊ ನಮ್ಮ ಉದ್ದೇಶ ಬಂದು ಪ್ರತಿಯೊಬ್ಬ ನಾಗರಿಕನು ಅವನ ಜೀವನ ಕಾಲದಲ್ಲಿ ಎರಡು ಮರಗಳನ್ನಾದರೂ ಪೋಷಿಸಿ ಬೆಳೆಸಿ ಅದನ್ನು ನಿರ್ವಹಿಸಬೇಕು ಅನ್ನುವಂತಹ ಒಂದು ಪ್ರಾಜೆಕ್ಟ್ನ ಉದ್ದೇಶ ಆಗಿದ್ದು, ಇದನ್ನು ಜನಸಾಮಾನ್ಯರಿಗೆ, ಜನಸಾಮಾನ್ಯರಿಂದ ಒಂದೊಂದು ಕಾರ್ಪೊರೇಷನ್ ಲಿಮಿಟ್ಸಲ್ಲೂ ಪಾರ್ಕ್ಗಳಿರ್ಬೋದು, ಅವರ ಅಂಗಳದಲ್ಲಿರ್ಬೋದು, ಕುಬ್ಜ ಮರಗಳಿರ್ಬೋದು, ಅವರ ಬಿಲ್ಡಿಂಗ್ಗೆ ಡ್ಯಾಮೇಜ್ ಆಗುತ್ತೆ ಅಂತ ಎಷ್ಟೋ ಜನ ಕಟ್ ಮಾಡ್ತಾರೆ, ಅದನ್ನು ಕೂಡ ಮನಸ್ಸಿನಲ್ಲಿಟ್ಕೊಂಡು ಕುಬ್ಜ ಗಿಡಗಳಿರ್ಬೋದು ಹಾಗೂ ಹೈ ಆಕ್ಸಿಜನ್ ಎಮಿಟನ್ಸ್ ಇರುವಂಥದ್ದು ಯಾವುದೆಲ್ಲ ಜಾಸ್ತಿ ಕಾರ್ಬನ್ ಡೈಆಕ್ಸೈಡ್ನ ತೊಗೊಂಡು ಒಳ್ಳೆ ಆಕ್ಸಿಜನ್ನ ನಮಗೆ ಕೊಡುವಂಥ ಮರಗಳನ್ನ, ಅದು ಆಯುರ್ವೇದೀಯ ಮರಗಳನ್ನೇ ನೆಡಬೇಕು ಅನ್ನೋವಂಥ ಒಂದು ಅಭಿಯಾನ ಹಾಗೂ ಒಂದು ಪ್ರಾಜೆಕ್ಟ್ನ ನಾವು ತಗೊಳ್ತಾ ಇದ್ದೀವಿ. ಫೌಂಡೇಶನ್ನಿಂದ ಎರಡು ಎರಡು ವರ್ಷದಿಂದ ಸುಮಾರು ಸಹಕಾರವಾಗ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲವಾರು ಪ್ರಾಜೆಕ್ಟ್ಸ್ನ ನಾವು ತಗೊಳ್ತಾ ನೆರವೇರಿಸ್ತಾ ಬರ್ತಾ ಇದ್ದೀವಿ. ಸೊ ಈ ಒಂದು ಪ್ರಾಜೆಕ್ಟ್ನಲ್ಲಿ people will involve, each and every person will involve, ಅವರವರ ಕಾರ್ಪೊರೇಷನ್ ಲಿಮಿಟ್ಸ್ನಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಮೈಸೂರಿನ ಎಲ್ಲ ಸುತ್ತಮುತ್ತ ಗಿಡ ಮರಗಳನ್ನು ನಾವು ಹಾಕಬೇಕು ಅನ್ನೋ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.